Praise the Lord. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ ಪ್ರಿಯರೇ. 2ನೇ ಕೊರಿಂಥ 5:17 ಇರುತ್ತೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ, ಹಳೆಯದೆಲ್ಲ ಮರೆಯಾಗಿ ಈಗ ಎಲ್ಲವೂ ನೂತನವಾಯಿತು ಎಂಬುದಾಗಿ. ಹೌದು ಪ್ರಿಯರೇ, ಆದಾಮನು ಪಾಪ ಮಾಡಿದ ನಿಮಿತ್ತವಾಗಿ ಆದಾಮನ ಒಂದು ಪಾಪ ಏನಾಯಿತು ಅಂತಂದರೆ, ಆ ಪಾಪದ ಸ್ವಭಾವ ಪ್ರತಿ ಮನುಷ್ಯರನ್ನು ಅಲ್ಲಿ ಹಿಂಬಾಲಿಸ್ತಾ ಇತ್ತು. ಕರ್ತನಾದ ದೇವರು ತನ್ನ ವಿಮೋಚನೆಯ ಕಾರ್ಯವನ್ನು ನೆರವೇರಿಸಲಿಕ್ಕೋಸ್ಕರವಾಗಿ ಆತನು ಅಲ್ಲಿ ಬಲಿಗಳನ್ನು ಸಮರ್ಪಿಸಬೇಕೆಂಬಂಥ ಒಂದು ವಿಧಿ ನಿಬಂಧನೆಗಳನ್ನು ಆತನು ತೆಗೆದುಕೊಂಡು ಬರ್ತಾ ಇದ್ದ. ಕರ್ತನಾದ ದೇವರು ನೋಹನ ಕಾಲದಲ್ಲಿ ಒಂದು ಜಲಪ್ರಳಯವನ್ನು ಬರಮಾಡ್ತಾನೆ. ಈ ಭೂಮಿಯಲ್ಲಿ ಅಧಿಕವಾದಂಥ ಪಾಪವನ್ನು ಅವರು ಮಾಡ್ತಾ ಬರ್ತಾ ಇದ್ದಾರೆ. ಪಾಪದ ನಿಮಿತ್ತ ಏನಾಯಿತು ಅಂತಂದರೆ, ಕರ್ತನ ಕೋಪಕ್ಕೆ ಗುರಿಯಾಗಿ ಕರ್ತನ ಏನು ಮಾಡ್ತಾನೆ ಅಂತಂದರೆ, ಜಲಪ್ರಳಯವನ್ನು ಬರಮಾಡಿ ಸಂಪೂರ್ಣವಾಗಿ ಭೂಮಿಯ ಮೇಲಿರುವಂಥ ಎಲ್ಲ ಜೀವಿಗಳನ್ನು, ಎಲ್ಲ ಮನುಷ್ಯರನ್ನು ಆತನು ನಾಶ ಮಾಡ್ತಾನೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಿದ್ದೇವೆ. ಅದರಲ್ಲಿ ನೀತಿವಂತನಾದಂಥ ನೋಹನ ಕುಟುಂಬ ಮಾತ್ರವೇ ರಕ್ಷಿಸಲ್ಪಟ್ಟಿತು ಎಂಬುದಾಗಿಯೂ ಮತ್ತೆ ನಾವು ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ರಾಜರುಗಳು, ನ್ಯಾಯಸ್ಥಾಪಕರು ಬಂದು ಇಸ್ರಾಯೇಲ್ ಪ್ರಜೆಗಳನ್ನು ಆಳ್ತಾ ಇದ್ದಾರೆ. ಇಸ್ರಾಯೇಲ್ ಪ್ರಜೆಗಳನ್ನು ಆಳುವಂಥ ಸಂದರ್ಭದಲ್ಲಿ ಅನೇಕ ಪ್ರವಾದಿಗಳು ಸಹ ಅಲ್ಲಿ ಬರ್ತಾರೆ. ಇಸ್ರಾಯೇಲರನ್ನ ಪ್ರತಿ ಒಂದು ವಿಷಯದಲ್ಲಿ ಸಹ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. 400 ವರ್ಷಗಳ ಒಂದು ಮೌನ ಯುಗದಲ್ಲಿ ಕರ್ತನಾದ ದೇವರು ಆತನ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ವಿಮೋಚನೆಯ ಕಾರ್ಯಕ್ಕಾಗಿ ಆತನು ಯೋಚಿಸ್ತಾ ಇದ್ದಾನೆ. ಅನೇಕ ಪ್ರವಾದಿಗಳನ್ನ ನಾನು ಕಳಿಸಿದ್ದೇನೆ, ಅನೇಕ ನ್ಯಾಯಸ್ಥಾಪಕರುಗಳನ್ನ ಕಳಿಸಿದ್ದೇನೆ, ಅನೇಕ ನಾಯಕರುಗಳನ್ನ ಸಹ ನಾನು ಕಳಿಸಿದ್ದೇನೆ. ಆದರೂ ಸರಿ ಮನುಷ್ಯರು ಈ ಪಾಪದಿಂದ ವಿಮೋಚನೆ ಹೊಂದಲಿಕ್ಕೋಸ್ಕರವಾಗಿ ಯಾವ ಒಂದು ಮಾರ್ಗವೂ ಸಹ ಕಾಣಲಿಲ್ಲ. ಜನರು ಇನ್ನೂ ಪಾಪದಲ್ಲೇ ಇದ್ದಾರೆ. ಇವರು ಪಾಪ ಇದ್ದಾರೆ ಅಂದರೆ ಪಾಪದಲ್ಲೇ ಹುಟ್ಟಿ ಪಾಪದಲ್ಲೇ ಮರಣವನ್ನು ಹೊಂದುತ್ತಿದ್ದಾರೆ. ಬಿಡುಗಡೆಯನ್ನು ಕೊಡಬೇಕೆಂಬುದಾಗಿ ಕರ್ತನು ಯೋಚಿಸ್ತಾ ಇದ್ದಾನೆ. 400 ವರ್ಷಗಳ ಮೌನ ಯುಗದಲ್ಲಿ ಆತನು ಯೋಚಿಸಿ ಒಂದು ತೀರ್ಮಾನಕ್ಕೆ ಆತನು ಬರ್ತಾನೆ. ಅಲ್ಲೇನು ಅಂತಂದರೆ, ಕರ್ತನು ಹಳೆಯ ಆದಾಮನಿಂದ ಯಾವುದನ್ನು ಸೃಷ್ಟಿಸದೆ ಹೊಸದಾಗಿ ಒಂದು ಸಂತತಿಯನ್ನು ಸೃಷ್ಟಿ ಮಾಡಬೇಕೆಂಬುದಾಗಿ ಆತನು ಕ್ರಿಸ್ತನ ಮೂಲಕವಾಗಿ ಒಂದು ಸಂತತಿಯನ್ನು ಆತನು ಎಬ್ಬಿಸುತ್ತಾನೆ. ಆ ಸಂತತಿಯೇ ಯಾರು ಅಂತ ನೋಡುವಾಗ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡ ನಾನು ನೀವುಗಳೇ ಏನಾಗಿದ್ದೇವೆ ಅಂತಂದರೆ ಆತನ ಸಂತತಿಗಳಾಗಿ ನಾವು ಮಾರ್ಪಟ್ಟಿದ್ದೇವೆ ಪ್ರಿಯರೇ. ಆಮೇನ್. ಯಾಕಂತಂದರೆ ಇವತ್ತು ನಾವು ಆದಾಮನಿಂದ ತೆಗೆಯಲ್ಪಟ್ಟವರಲ್ಲ. ಆತನು ಯೋಚಿಸಿದ್ದ ಆದಾಮನಿಂದ ತೆಗೆಯಲ್ಪಟ್ಟರೆ, ಒಂದು ವೇಳೆ ಆದಾಮನನ್ನೇ ಪಾಪ ಮಾಡಿದಂಥ ಆದಾಮನ ಸಂತತಿಯನ್ನೇ ರಿಪೇರ್ ಮಾಡಿದರೆ, ಒಂದು ವೇಳೆ ಅವ್ರನ್ನ ಕರೆಕ್ಷನ್ ಮಾಡಿದರೆ ಆ ಪಾಪದ ಗುಣ ಒಂದು ಸ್ವಲ್ಪವಾದರೂ ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಕರ್ತನ ಏನು ಮಾಡಿದ ಅಂತಂದರೆ, ಅದನ್ನು ಪೂರ್ಣವಾಗಿ ತೆಗೆದು ಹಾಕಿ ಹೊಸ ಒಂದು ಸೃಷ್ಟಿಯನ್ನು ಕ್ರಿಸ್ತನ ಮೂಲಕವಾಗಿ ಆತನು ಮಾಡಿದ ಎಂಬುದಾಗಿ ನೋಡ್ತೇವೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ನೀವು ನನ್ನ ಪ್ರಜೆಗಳಾಗಿದ್ದೀರಾ ಎಂಬುದಾಗಿ. ಕ್ರಿಸ್ತನಲ್ಲಿ ನೀವೇನಾಗಿದ್ದೀರಾ ಅಂತಂದರೆ ಆತನ ಸ್ವಕೀಯ ಜನಾಂಗವಾಗಿದ್ದೀರಾ, ರಾಜವಂಶಸ್ಥರಾಗಿದ್ದೀರಾ. ಆಮೇನ್. ಕ್ರಿಸ್ತನಲ್ಲಿ ನೀವು ಹೊಸದಾಗಿ ಹುಟ್ಟಿದಂಥ ನೀವು ರಾಜವಂಶದವರಾಗಿದ್ದೀರಾ. ನೀವು ಆಳ್ವಿಕೆ ಮಾಡಲಿಕ್ಕಾಗಿಯೇ ಈ ಲೋಕದಲ್ಲಿ ನೀವು ಕರೆಯಲ್ಪಟ್ಟವರಾಗಿದ್ದೀರಾ. ಇವತ್ತು ಅನೇಕ ಮಕ್ಕಳಲ್ಲಿ ಒಂದು ಪ್ರಶ್ನೆ ಬರ್ತಾ ಇರುತ್ತೆ, ಆದರೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ನಾವು ಹೊಸ ಸೃಷ್ಟಿಯಾಗಿದ್ದೇವೆ, ಆದರೂ ಸರಿ ನಮ್ಮ ಮನೆಯಲ್ಲಿ ಏನಂತಂದರೆ ಕಷ್ಟಗಳು ಬರ್ತಾ ಇದೆ, ಉಪದ್ರವಗಳು ಬರ್ತಾ ಇದೆ, ಬಾಧೆಗಳಲ್ಲೇ ಇದ್ದೇವೆ, ಸಾಲದಲ್ಲೇ ಇದ್ದೇವೆ, ಆದರೂ ನಮಗೆ ಪರಿಹಾರ ಇಲ್ವಲ್ಲ ಎಂಬುದಾಗಿ ನೀವು ಯೋಚಿಸ್ತಾ ಇರ್ಬೋದು. ಆದರೆ ದೇವರ ವಾಕ್ಯ ಹೇಳುತ್ತೆ, ನೀವು ರಾಜವಂಶಸ್ಥರು ಎಂಬುದಾಗಿ. ಯಾಕೆ ಕರ್ತನು ಈ ರಾಜವಂಶಸ್ಥರು ಎಂಬುದಾಗಿ ಆತನು ಕರೀತಿದ್ದಾನೆ ಅಂತ ನೋಡುವಾಗ, ರಾಜರುಗಳು ಏನು ಮಾಡ್ತಾರೆ ಎಂಬಂಥ ಪ್ರಶ್ನೆ ನಿಮ್ಮ ಒಂದು ಮೈಂಡಿಗೆ ನಾನು ಹಾಕ್ತಾ ಇದ್ದೇನೆ. ನೀವು ಯೋಚಿಸಿ ನೋಡ್ರಿ, ರಾಜನ ಕೆಲಸ ಏನಾಗಿದೆ ಎಂಬುದಾಗಿ. ರಾಜನು ಏನು ಮಾಡ್ತಾನೆ? ರಾಜನು ಆ ಒಂದು ರಾಜ್ಯದಲ್ಲಿ ಇರುವಂಥ ಎಲ್ಲ ಒಂದು ಕಷ್ಟಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಅವೆಲ್ಲವನ್ನ ಬಿಡಿಸುವಂಥ ಸಾಮರ್ಥ್ಯ ಯಾರಿಗಿರುತ್ತೆ ಅಂತಂದರೆ ರಾಜನಿಗಿದೆ. ರಾಜನು ಎಲ್ಲ ವಿಷಯದಲ್ಲಿ ಅವನೇನಾಗಿರ್ತಾನೆ ಅಂತಂದರೆ ಯುದ್ಧ ಮಾಡುವವನಾಗಿದ್ದಾನೆ. ಯುದ್ಧದಲ್ಲಿ ಅವರು ಜಯ ಹೊಂದುವವನಾಗಿ ಇರ್ತಾನೆ. ಯುದ್ಧ ಮಾಡುವಂಥ ಕೆಲಸವನ್ನ ಯಾರಿಗೆ ಕೊಟ್ಟಿದ್ದಾನೆ ದೇವರು ಅಂತಂದರೆ ರಾಜನಿಗೆ ಕೊಟ್ಟಿದ್ದಾನೆ. ಅದೇ ರೀತಿಯಲ್ಲೇ ಇವತ್ತು ಕರ್ತನು ನಮ್ಮನ್ನ ನೋಡಿ ಹೇಳ್ತಾ ಇದ್ದಾನೆ, ನೀವು ರಾಜವಂಶಸ್ಥರಾಗಿದ್ದೀರಾ ಎಂಬುದಾಗಿ. ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದಂಥ ನೀವು ರಾಜವಂಶಸ್ಥರಾಗಿದ್ದೀರಾ. ನೋಡ್ರಿ, ಕೆಲವೊಂದು ಸಾರಿ ನಿಮಗೆ ಅನುಭವ ಆಗಿರುತ್ತೆ. ಯಾವಾಗ ನಾವು ಯೇಸು ಸ್ವಾಮಿಯನ್ನ ಸ್ವಂತ ರಕ್ಷಕನಾಗಿ ನಾವು ಅಂಗೀಕಾರ ಮಾಡಿಕೊಂಡ್ವೋ ಆಗನೇ ಆಲಯಕ್ಕೆ ಹೋಗುವಾಗ ನಮಗೇನಾಗುತ್ತೆ ಅಂತಂದರೆ, ಪ್ರಾರ್ಥನೆ ಮಾಡುವಾಗ ಅನೇಕ ಬಾರಿ ನಮ್ಮ ಲೈಫಲ್ಲಿ ನಡೆಯುವಂಥದ್ದು ನಾವು ಯೋಚಿಸ್ತಾ ಇರ್ತೇವೆ, ಏನಪ್ಪ ಇದು ಪ್ರಾರ್ಥನೆ ಮಾಡುವಾಗಲೇ ಹೀಗಾಗ್ತಿದೆ, ಆಲಯಕ್ಕೆ ಹೋಗುವಾಗಲೇ ನಮಗಿಂತ ಶೋಧನೆಗಳು ಬರ್ತಾ ಇದೆ ಅಂತಂದರೆ, ಕರ್ತನ ಏನು ಮಾಡ್ತಿದ್ದಾನೆ ಅಂತಂದರೆ, ನೀನು ರಾಜನಾಗಿರೋದ್ರಿಂದ ನಿನ್ನ ಮೇಲೆ ನೀನು ಹೋರಾಡ್ಲಿಕ್ಕಾಗಿ ಒಂದು ಯುದ್ಧವನ್ನು ಆತನ ಏನು ಮಾಡ್ತಿದ್ದಾನೆ, ಬರ ಮಾಡ್ತಾ ಇದ್ದಾನೆ. ಇವತ್ತು ಕಷ್ಟ ಬರುವಾಗ ನೀನು ಸೋತು ಹೋಗಬೇಡ. ಯಾಕೆ ಅಂತಂದರೆ ಕಷ್ಟ ಬರುವಾಗ ಆ ಕಷ್ಟದಲ್ಲಿ ನೀನು ಯುದ್ಧ ಮಾಡಿ ಸೈತಾನನೊಟ್ಟಿಗೆ ಹೋರಾಡಿ ಅದರಿಂದ ನೀನೇನಾಗಿರ್ಬೇಕು ಅಂದ್ರೆ ಜಯವನ್ನ ಹೊಂದಬೇಕು. ಇವತ್ತು ಅನಾರೋಗ್ಯ ಬರುವುದಾದರೆ, ಇಲ್ಲ ಮರಣಕರವಾದ ರೋಗ ನಿಮ್ಮನ್ನು ಹಿಡಿದಿರುವುದಾದರೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಪ್ರಾರ್ಥಿಸುವಂಥವರಾಗಿ ನೀವಿರಬೇಕು. ನೀವು ಅದರ ವಿರುದ್ಧವಾಗಿ ಹೋರಾಡಬೇಕು. ಕರ್ತನು ಏನು ಮಾಡ್ತಿದ್ದಾನೆ ಅಂತಂದರೆ, ಹೊಸ ಸೃಷ್ಟಿಯ ಕೈಯಲ್ಲಿ ಒಂದು ಅಧಿಕಾರವನ್ನು ಕರ್ತನು ಕೊಟ್ಟಿದ್ದಾನೆ. ಏನು ಅಧಿಕಾರ ಎಂಬುದಾಗಿ ನೋಡುವಾಗ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡ್ತೇವೆ, 1ನೇ ಅಧ್ಯಾಯ ಅದರಲ್ಲಿ 5ನೇ ವಚನ ಈ ರೀತಿಯಾಗಿ ಹೇಳುತ್ತೆ. ಸಾರಿ, 1ನೇ ಅಧ್ಯಾಯ 6ನೇ ವಚನ ಹೇಳುತ್ತೆ, ರಾಜ್ಯವನ್ನಾಗಿಯೂ ನಮ್ಮನ್ನ ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವ ಆತನಿಗೆ ಯುಗಯುಗಾಂತಗಳಲ್ಲೂ ಘನ ಉಂಟಾಗಲಿ. ಅದೇ ಪ್ರಕಾರವಾಗಿ ಪ್ರಕಟಣೆ 5:10 ಹೇಳುತ್ತೆ, ನಾವು ಓದಿಕೊಳ್ಳೋಣ. 5:10 ಹೇಳುತ್ತೆ ಈ ರೀತಿಯಾಗಿ, ಅವರು ನಮ್ಮನ್ನು ದೇವರಿಗೋಸ್ಕರ ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿ ಮಾಡಿದಿ, ಅವರು ಭೂಮಿಯ ಮೇಲೆ ಆಳುವರು ಎಂಬುದಾಗಿ, ಭೂಮಿಯ ಮೇಲೆ ಅಧಿಕಾರವನ್ನು ನಡೆಸುವರು ಎಂಬುದಾಗಿ ಅಂತ ನೀವು ರಾಜವಂಶದವರಾಗಿದ್ದೀರಾ. ನೀವು ಆಳ್ವಿಕೆ ಮಾಡಲಿಕ್ಕಾಗಿಯೇ ಈ ಲೋಕದಲ್ಲಿ ನೀವು ಕರೆಯಲ್ಪಟ್ಟವರಾಗಿದ್ದೀರಾ. ಇವತ್ತು ಅನೇಕ ಮಕ್ಕಳಲ್ಲಿ ಒಂದು ಪ್ರಶ್ನೆ ಬರ್ತಾ ಇರುತ್ತೆ, ಆದರೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ನಾವು ಹೊಸ ಸೃಷ್ಟಿಯಾಗಿದ್ದೇವೆ, ಆದರೂ ಸರಿ ನಮ್ಮ ಮನೆಯಲ್ಲಿ ಏನಂತಂದರೆ ಕಷ್ಟಗಳು ಬರ್ತಾ ಇದೆ, ಉಪದ್ರವಗಳು ಬರ್ತಾ ಇದೆ, ಬಾಧೆಗಳಲ್ಲೇ ಇದ್ದೇವೆ, ಸಾಲದಲ್ಲೇ ಇದ್ದೇವೆ, ಆದರೂ ನಮಗೆ ಪರಿಹಾರ ಇಲ್ವಲ್ಲ ಎಂಬುದಾಗಿ ನೀವು ಯೋಚಿಸ್ತಾ ಇರ್ಬೋದು. ಆದರೆ ದೇವರ ವಾಕ್ಯ ಹೇಳುತ್ತೆ, ನೀವು ರಾಜವಂಶಸ್ಥರು ಎಂಬುದಾಗಿ. ಯಾಕೆ ಕರ್ತನು ಈ ರಾಜವಂಶಸ್ಥರು ಎಂಬುದಾಗಿ ಆತನು ಕರೀತಿದ್ದಾನೆ ಅಂತ ನೋಡುವಾಗ, ರಾಜರುಗಳು ಏನು ಮಾಡ್ತಾರೆ ಎಂಬಂಥ ಪ್ರಶ್ನೆ ನಿಮ್ಮ ಒಂದು ಮೈಂಡಿಗೆ ನಾನು ಹಾಕ್ತಾ ಇದ್ದೇನೆ. ನೀವು ಯೋಚಿಸಿ ನೋಡ್ರಿ, ರಾಜನ ಕೆಲಸ ಏನಾಗಿದೆ ಎಂಬುದಾಗಿ. ರಾಜನು ಏನು ಮಾಡ್ತಾನೆ? ರಾಜನು ಆ ಒಂದು ರಾಜ್ಯದಲ್ಲಿ ಇರುವಂಥ ಎಲ್ಲ ಒಂದು ಕಷ್ಟಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಅವೆಲ್ಲವನ್ನ ಬಿಡಿಸುವಂಥ ಸಾಮರ್ಥ್ಯ ಯಾರಿಗಿರುತ್ತೆ ಅಂತಂದರೆ ರಾಜನಿಗಿದೆ. ರಾಜನು ಎಲ್ಲ ವಿಷಯದಲ್ಲಿ ಅವನೇನಾಗಿರ್ತಾನೆ ಅಂತಂದರೆ ಯುದ್ಧ ಮಾಡುವವನಾಗಿದ್ದಾನೆ. ಯುದ್ಧದಲ್ಲಿ ಅವನು ಜಯ ಹೊಂದುವವನಾಗಿ ಇರ್ತಾನೆ. ಯುದ್ಧ ಮಾಡುವಂಥ ಕೆಲಸವನ್ನ ಯಾರಿಗೆ ಕೊಟ್ಟಿದ್ದಾನೆ ದೇವರು ಅಂತಂದರೆ ರಾಜನಿಗೆ ಕೊಟ್ಟಿದ್ದಾನೆ. ಅದೇ ರೀತಿಯಲ್ಲೇ ಇವತ್ತು ಕರ್ತನು ನಮ್ಮನ್ನ ನೋಡಿ ಹೇಳ್ತಾ ಇದ್ದಾನೆ, ನೀವು ರಾಜವಂಶಸ್ಥರಾಗಿದ್ದೀರಾ ಎಂಬುದಾಗಿ. ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದಂಥ ನೀವು ರಾಜವಂಶಸ್ಥರಾಗಿದ್ದೀರಾ. ನೋಡ್ರಿ, ಕೆಲವೊಂದು ಸಾರಿ ನಿಮಗೆ ಅನುಭವ ಆಗಿರುತ್ತೆ. ಯಾವಾಗ ನಾವು ಯೇಸು ಸ್ವಾಮಿಯನ್ನ ಸ್ವಂತ ರಕ್ಷಕನಾಗಿ ನಾವು ಅಂಗೀಕಾರ ಮಾಡಿಕೊಂಡ್ವೋ ಆಗನೇ ಆಲಯಕ್ಕೆ ಹೋಗುವಾಗ ನಮಗೇನಾಗುತ್ತೆ ಅಂತಂದರೆ, ಪ್ರಾರ್ಥನೆ ಮಾಡುವಾಗ ಅನೇಕ ಬಾರಿ ನಮ್ಮ ಲೈಫಲ್ಲಿ ನಡೆಯುವಂಥದ್ದು ನಾವು ಯೋಚಿಸ್ತಾ ಇರ್ತೇವೆ, ಏನಪ್ಪ ಇದು ಪ್ರಾರ್ಥನೆ ಮಾಡುವಾಗಲೇ ಹೀಗಾಗ್ತಿದೆ, ಆಲಯಕ್ಕೆ ಹೋಗುವಾಗಲೇ ನಮಗಿಂತ ಶೋಧನೆಗಳು ಬರ್ತಾ ಇದೆ ಅಂತಂದರೆ, ಕರ್ತನ ಏನು ಮಾಡ್ತಿದ್ದಾನೆ ಅಂತಂದರೆ, ನೀನು ರಾಜನಾಗಿರೋದ್ರಿಂದ ನಿನ್ನ ಮೇಲೆ ನೀನು ಹೋರಾಡ್ಲಿಕ್ಕಾಗಿ ಒಂದು ಯುದ್ಧವನ್ನು ಆತನ ಏನು ಮಾಡ್ತಿದ್ದಾನೆ, ಬರ ಮಾಡ್ತಾ ಇದ್ದಾನೆ. ಇವತ್ತು ಕಷ್ಟ ಬರುವಾಗ ನೀನು ಸೋತು ಹೋಗಬೇಡ. ಯಾಕೆ ಅಂತಂದರೆ ಕಷ್ಟ ಬರುವಾಗ ಆ ಕಷ್ಟದಲ್ಲಿ ನೀನು ಯುದ್ಧ ಮಾಡಿ ಸೈತಾನನೊಟ್ಟಿಗೆ ಹೋರಾಡಿ ಅದರಿಂದ ನೀನೇನಾಗಿರ್ಬೇಕು ಅಂದ್ರೆ ಜಯವನ್ನ ಹೊಂದಬೇಕು. ಇವತ್ತು ಅನಾರೋಗ್ಯ ಬರುವುದಾದ್ರೆ, ಇಲ್ಲ ಮರಣಕರವಾದ ರೋಗ ನಿಮ್ಮನ್ನು ಹಿಡಿದಿರುವುದಾದ್ರೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಪ್ರಾರ್ಥಿಸುವಂಥವರಾಗಿ ನೀವಿರಬೇಕು. ನೀವು ಅದರ ವಿರುದ್ಧವಾಗಿ ಹೋರಾಡಬೇಕು. ಕರ್ತನ ಏನು ಮಾಡ್ತಿದ್ದಾನೆ ಅಂತಂದರೆ, ಹೊಸ ಸೃಷ್ಟಿಯ ಕೈಯಲ್ಲಿ ಒಂದು ಅಧಿಕಾರವನ್ನು ಕರ್ತನು ಕೊಟ್ಟಿದ್ದಾನೆ. ಏನು ಅಧಿಕಾರ ಎಂಬುದಾಗಿ ನೋಡುವಾಗ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡ್ತೇವೆ, 1ನೇ ಅಧ್ಯಾಯ ಅದರಲ್ಲಿ 5ನೇ ವಚನ ಈ ರೀತಿಯಾಗಿ ಹೇಳುತ್ತೆ. ಸಾರಿ, 1ನೇ ಅಧ್ಯಾಯ 6ನೇ ವಚನ ಹೇಳುತ್ತೆ, ರಾಜ್ಯವನ್ನಾಗಿಯೂ ನಮ್ಮನ್ನ ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವ ಆತನಿಗೆ ಯುಗಯುಗಾಂತಗಳಲ್ಲೂ ಘನ ಉಂಟಾಗಲಿ. ಅದೇ ಪ್ರಕಾರವಾಗಿ ಪ್ರಕಟಣೆ 5:10 ಹೇಳುತ್ತೆ, ನಾವು ಓದಿಕೊಳ್ಳೋಣ. 5:10 ಹೇಳುತ್ತೆ ಈ ರೀತಿಯಾಗಿ, ಅವರು ನಮ್ಮನ್ನು ದೇವರಿಗೋಸ್ಕರ ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿ ಮಾಡಿದಿ, ಅವರು ಭೂಮಿಯ ಮೇಲೆ ಆಳುವರು ಎಂಬುದಾಗಿ, ಭೂಮಿಯ ಮೇಲೆ ಅಧಿಕಾರವನ್ನು ನಡೆಸುವರು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪ್ರೇರೆ. ಹೌದು, ನಾವು ಯಾವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ಅಂತಂದರೆ ಅಧಿಕಾರವನ್ನು ನಡೆಸಲಿಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ಇವತ್ತು ಯಾವ ವ್ಯಾಧಿ ನಿಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ರು ನೀವು ಮಾತನಾಡ್ರಿ, ನನ್ನ ಒಳಗೆ ಯಾವ ವ್ಯಾಧಿಯು ಕಾರ್ಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ವಿರುದ್ಧವಾಗಿ ನೀವು ನಿಲ್ಲುವಾಗ ಏನಾಗುತ್ತೆ ಅಂತಂದರೆ ಹೊಸ ಸೃಷ್ಟಿಗೆ ಪೂರ್ಣವಾಗಿ ವ್ಯಾಧಿಯನ್ನು ಅಳಿಸುವಾಕುವಂಥ ಶಕ್ತಿಯನ್ನು ಕರ್ತನ ಏನು ಮಾಡಿದ್ದಾನೆ, ಸಂಪೂರ್ಣವಾಗಿ ಹೊಸ ಸೃಷ್ಟಿಗೆ ಕೊಟ್ಟಿದ್ದಾನೆ. ಇವತ್ತು ನೀವು ಏನಾಗಿದ್ದೀರಾ, ನೂತನ ಸೃಷ್ಟಿಯಾಗಿರೋದ್ರಿಂದ ನಿಮ್ಮ ಒಳಗೆ ಆ ಶಕ್ತಿಯನ್ನು ಕರ್ತನ ಇಟ್ಟಿದ್ದಾನೆ ಪ್ರೇರೆ. ನೀವು ಆದಾಮನಿಂದ ತೆಗೆದು ರಿಪೇರಿ ಮಾಡಲ್ಪಟ್ಟಂಥ ಹೊಸ ಸೃಷ್ಟಿ ಅಲ್ಲ, ನೀವು ಕ್ರಿಸ್ತನಿಂದಲೇ ಸೃಷ್ಟಿಯಾದಂಥ ನೂತನ ಸೃಷ್ಟಿಗಳಾಗಿದ್ದೀರಾ. ಆಮೇಲೆ ಹಾಗಾದರೆ ಇವತ್ತು ನೀವು ತಿಳ್ಕೊಳ್ಬೇಕಾದಂಥ ಒಂದು ಸಂಗತಿ ಏನಂತಂದರೆ, ನಾನು ರಾಜನಾಗಿದ್ದೇನೆ, ನಾನು ರಾಜವಂಶಸ್ಥಕ್ಕೆ ಸೇರಿದ್ದೇನೆ, ಅದಕ್ಕೆ ನನಗೆ ಯುದ್ಧಗಳು ಎದುರಾಗ್ತಾ ಇದೆ, ಅದಕ್ಕೆ ಇವತ್ತು ಕಷ್ಟಗಳು ನನಗೆ ಎದುರಾಗ್ತಿದೆ. ಯಾಕೆ ಅಂತಂದರೆ ನಾನು ಅದರ ವಿರುದ್ಧವಾಗಿ ಹೋರಾಡಿ ಗೆಲ್ಲಲಿಕ್ಕಾಗಿ ಎಂಬುದಾಗಿ. ಇವತ್ತು ಅನೇಕ ಮಕ್ಕಳು ಏನಂತಂದರೆ, ಅನೇಕ ಸಮಸ್ಯೆಗಳು ಬರುವಾಗ ನಾವೇನು ಹೇಳ್ತೀವಿ, ಸಮಸ್ಯೆಗಳು ಅಯ್ಯೋ ಯಾಕಾದರೂ ಈ ಸಮಸ್ಯೆಗಳು ಬರ್ತವೇನೋ, ನನಗಂತೂ ಸಾಕಾಗ್ಬಿಟ್ಟಿದೆ, ಎಷ್ಟು ದಿನ ಅಂತ ಈ ಶ್ರಮೆಗಳು ನನ್ನ ಅನುಭವಿಸ್ಬೇಕು ಎಂಬುದಾಗಿ ನಾವು ಹೇಳ್ತೇವೆ. ಎಷ್ಟು ದಿನ ಅಂತ ನಾನು ಇಷ್ಟು ಎಲ್ಲ ಸಹಿಸಿಕೊಳ್ಳೋ, ಎಷ್ಟು ದಿನ ಅಂತ ಸಹಿಸಿಕೊಳ್ಳಿಕ್ಕೆ ಆಗತ್ತೆ? ಹೌದು ನಿಜ. ಆದರೆ ಆ ನಮ್ಮ ಬಾಯಿಂದನೇ ನಾವು ಹೇಳ್ತೇವೆ, ನನ್ನಿಂದ ಸಹಿಸ್ಲಿಕ್ಕೆ ಆಗಲ್ಲ, ದೇವ್ರು ನನ್ನ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ ಎಂಬುದಾಗಿ, ದೇವ್ರು ಯಾವಾಗ ನಮ್ಮನ್ನು ಕರ್ಕೊಳ್ತಾರೋ ಗೊತ್ತಿಲ್ಲ ಎಂಬುದಾಗಿ. ಆದರೆ ದೇವರ ಇಷ್ಟ ಏನಂತಂದರೆ, ನೀನು ಈ ಭೂಮಿಯನ್ನು ಆಳ್ವಿಕೆ ಮಾಡಬೇಕು. ಇವತ್ತು ಮನುಷ್ಯರು ಸಹಿಸಬಹುದಾದಂಥ ಶೋಧನೆಯೇ ಹೊರತು ಬೇರೆ ಯಾವುದನ್ನು ಕರ್ತ ನಿನಗೆ ಬರ ಮಾಡೋದಿಲ್ಲ. ಇವತ್ತು ಹೌದು, ನಿನಗೆ ಸಾಯುವಷ್ಟು ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ದೇವರೇ ನಾನು ನಿನ್ನ ಹತ್ರ ಬರ್ತೇನೆ ಅಂತಂದರೆ ನೀನು ಏನಾಗಿದೆಯಾ ಅಂತಂದರೆ ಜಯವನ್ನು ಕಾಣದೆ ಸೋತು ಹೋಗಿ ಪರಲೋಕಕ್ಕೆ ಹೋಗ್ತಾ ಇದೀಯ. ದೇವರ ಚಿತ್ತ ನೀನು ಭೂಮಿಯಲ್ಲಿ ಸೋತು ಪರಲೋಕಕ್ಕೆ ಹೋಗುವುದಲ್ಲ, ನೀನು ಭೂಮಿಯಲ್ಲಿ ಆಳ್ವಿಕೆ ಮಾಡಿ ಭೂಮಿಯಲ್ಲಿ ಜಯ ಹೊಂದಿ ಪರಲೋಕಕ್ಕೆ ಹೋಗಬೇಕೆಂಬುದೇ ದೇವರ ಚಿತ್ತವಾಗಿದೆ. ಆದರೆ ಇವತ್ತು ನಾವೇನಾಗಿದ್ದೇವೆ, ನಾವು ಸೋಮಾರಿಗಳಾಗಿದ್ದೇವೆ. ದೇವರೇ ಸಾಕು ಈ ಜೀವನ, ನಮ್ಮನ್ನು ತೆಗೆದುಬಿಡು, ನಾವು ಬೇಗ ಬಂದ್ಬಿಡ್ತೇವೆ ಪರಲೋಕಕ್ಕೆ ಅಂತ. ಆದರೆ ಒಂದು ಮರ್ತೋಗ್ಬೇಡ್ರಿ, ನಿಮ್ಮ ದೇವರು ಜಯಶಾಲಿಯಾಗಿದ್ದಾನೆ. ಆತನು ಎಲ್ಲಿ ಜಯಶಾಲಿಯಾಗಿದ್ದಾನೆ? ಪರಲೋಕದಲ್ಲಿ ಮಾತ್ರ ಜಯಶಾಲಿ ಆಗಲಿಲ್ಲ, ಆತನು ಮಾನವನಾಗಿ ಬಂದು ಈ ಲೋಕದಲ್ಲಿ ಆತನೇನಾಗಿದ್ದಾನೆ, ಜಯಶಾಲಿಯಾಗಿ ಇದ್ದ. ಈ ಲೋಕದಲ್ಲಿ ಆತನು ಜಯ ಹೊಂದಿದ್ದ. ಕಲ್ವಾರಿ ಶಿಲುಬೆಯಲ್ಲಿ ಎಲ್ಲವನ್ನ ಆತನು ಹೊತ್ತುಕೊಂಡು ಅಲ್ವಾ, ಸೈತಾನನ ಹೋರಾಟಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ ಆತನೇನು ಮಾಡಿದ? ಕಲ್ವಾರಿ ಶಿಲುಬೆಯಲ್ಲಿ ಆತನು ಜಯ ಹೊಂದಿದನು ಎಂಬುದಾಗಿ ನೋಡ್ತೇವೆ ಪ್ರೇರೆ. ಅಂಥ ಜಯವೀರನಾದಂಥ ಯೇಸುವಿಗೆ ಹುಟ್ಟಿದಂಥ ನ್ಯೂ ಕ್ರಿಯೇಷನ್, ಯಾವುದೇ ಕಾರಣಕ್ಕೂ ನಾವು ಭಯಪಡುವಂಥ ಅಗತ್ಯತೆ ಇಲ್ಲ. ಭಯಪಡುವಂಥ ಸಂಗತಿಗಳು ಬರೋದಾದ್ರೂ ನಾವು ಭಯಪಡುವಂಥ ಅಗತ್ಯತೆ ಇಲ್ಲ. ಇಲ್ಲ, ಒಂದು ವೇಳೆ ನೀವು ಭಯಪಡ್ತೀರಾ, ಅದಕ್ಕೂ ಸರಿ, ನೀವು ಭಯಪಡ್ತಲೇ ಇರ್ರಿ. ಆದರೆ ದೇವರು ಏನು ಮಾಡಿದ್ದಾನೆ? ಆಲ್ರೆಡಿ ನಿಮಗೆ ಜಯವನ್ನು ಈ ಭೂಮಿಯ ಮೇಲೆ ಇಟ್ಟಿದ್ದಾನೆ. ನೀವು ನಂಬಬೇಕು. ನಾನು ಪರಲೋಕಕ್ಕೆ ಬರ್ತೇನೆ ಅಂತ ಹೇಳಬೇಡ್ರಿ. ಪರಲೋಕ ಯಾರಿಗೆ ಅಂತಂದರೆ ಜಯ ಹೊಂದಿದವನಿಗೆ ಮಾತ್ರನೇ. ಅದಕ್ಕೆ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ನಾನು ಒಳ್ಳೆಯ ಹೋರಾಟವನ್ನು ನಾನು ಹೋರಾಡಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ನಾನು ಕಾಪಾಡಿಕೊಂಡಿದ್ದೇನೆ, ನನಗೆ ಜೀವವೆಂಬ ಜಯಮಾಲೆಯು ನನಗೆ ಸಿದ್ಧವಾಗಿದೆ ಎಂಬುದಾಗಿ. ಹಾಗಾದರೆ ಯಾವುದಕ್ಕಾಗಿ ಆತನು ಹೇಳ್ತಿದ್ದಾನೆ? ಇಲ್ಲಿ ಬರುವಂಥ ಎಲ್ಲ ಹೋರಾಟದಲ್ಲಿಯೂ ಅವನು ನಂಬಿಗಸ್ತನಾಗಿ ಹೋರಾಡಿದ್ದಾನೆ. ಇವತ್ತು ನಾವೇನು ಮಾಡ್ತಾ ಇದ್ದೇವೆ? ಕಷ್ಟ ಬರುವಾಗ ಸ್ವಾಮಿ ನನ್ನನ್ನು ತೆಗೆದುಕೋ, ಯಾಕಾದರೂ ನನ್ನನ್ನು ಇಲ್ಲಿ ಇಟ್ಟಿದೆಯಾ ಭೂಮಿ ಮೇಲೆ ಅಂತ ಅನ್ನುವಾಗ ಕರ್ತನ್ ಹೇಳ್ತಾನೆ, ಅಮ್ಮ ನಿನ್ನನ್ನು ನಾನು ಭೂಮಿ ಮೇಲೆ ಇಟ್ಟಿರೋದು ನೀನು ಜಯ ಹೊಂದ್ಲಿಕ್ಕಾಗಿಯೇ. ನೀನು ಜಯ ಹೊಂದಬೇಕೆಂಬುದಾಗಿ ಭೂಮಿ ಮೇಲೆ ಇಟ್ಟಿದ್ದೀನಿ, ಆದರೆ ನೀನು ಸೋತು ಹೋಗಬೇಕು ಅಂತ ನಾನು ಇಟ್ಟಿಲ್ಲ, ನೀನು ಜಯ ಒಂದೇ ನನ್ನ ಬಳಿಗೆ ಬರಬೇಕೆಂಬುದಾಗಿ. ಸೋಮಾರಿತನವಾಗಿ ನಾವು ಇರಬಾರ್ದು, ನಾವು ಹೋರಾಡಬೇಕು. ಏನೇ ಬಂದರೂ ಸರಿ. ನೀವು ಅಂದ್ಕೊಳ್ತಾ ಇರ್ಬೋದು, ಸಾಲದಲ್ಲಿ ಇದ್ದೇನೆ, ಸಾಲದಲ್ಲೇ ನಾನು ಹೋಗ್ಬಿಡ್ತೇನೋ ಎಂಬುದಾಗಿ. ಸಾಲ ಇದೆ ಸ್ವಾಮಿ, ನನ್ನಿಂದ ಆಗಲ್ಲ, ನನ್ನನ್ನು ಕರ್ಕೊಂಬಿಡು ಅಂತ ಹೇಳ್ಬೋದು. ಆದರೆ ಕರ್ತನ ಹೇಳ್ತಾನೆ, ಈ ಸಾಲದಿಂದ ನಿನ್ನನ್ನು ಬಿಡುಗಡೆ ಮಾಡಿ ಅನೇಕರಿಗೆ ಸಾಲ ಕೊಡುವರಾಗಿ ನಾನು ಮಾಡಿ, ನಿನ್ನನ್ನು ಈ ಸಾಲದಲ್ಲಿಂದ ನಾನು ಜಯ ಹೊಂದುವನಾಗಿ ಮಾಡಿ, ಅದಾದ ನಂತರನೇ ನೀನು ಪರಲೋಕಕ್ಕೆ ಬರಬೇಕು. ಕ್ರಿಸ್ತನಲ್ಲಿರುವಂಥ ಸಕಲ ಆಶೀರ್ವಾದವನ್ನು ಈ ಭೂಮಿಯಲ್ಲೇ ಅನುಭವಿಸ್ಬೇಕೆಂಬುದಾಗಿಯೇ ಕರ್ತನೇನು ಮಾಡಿದ್ದಾನೆ ಅಂದರೆ ಈ ಭೂಮಿಯಲ್ಲಿ ಇಟ್ಟಿದ್ದಾನೆ. ನೀವು ಯಾರಂತಂದರೆ ನೀವು ದೇವರ ಜನಾಂಗ, ನೀವು ರಾಜವಂಶಸ್ಥರಾಗಿದ್ದೀರಾ, ರಾಜ್ಯವನ್ನು ಆಳುವವರು, ಭೂಮಿಯನ್ನು ಆಳುವವರಾಗಿದ್ದೀರಾ. ನಿಮ್ಮ ಭೂಮಿಯನ್ನು ನೀವು ಆಳ್ವಿಕೆ ಮಾಡಿರಿ, ನಿಮ್ಮ ಶರೀರ ಎಂಬ ಭೂಮಿಯನ್ನು ನೀವು ಆಳ್ವಿಕೆ ಮಾಡಿರಿ. ಕರ್ತನ್ ಹೇಳಿದ್ದಾನೆ ಆದಾಮನಿಗೆ ಮತ್ತು ಹವ್ವಳಿಗೆ, ಕರ್ತನ್ ಹೇಳಿದ ಮಾತು, ಈ ಭೂಮಿಯನ್ನು ನೀವು ವಶಪಡಿಸಿಕೊಳ್ಳಿರಿ ಎಂಬುದಾಗಿ. ಇವತ್ತು ಶರೀರ ನಿಮಗೆ ಸಹಕರಿಸದೇ ಇರ್ಬೋದು ಪ್ರಾರ್ಥಿಸ್ಲಿಕ್ಕೆ, ಇಲ್ಲ ಶರೀರದಲ್ಲಿ ಅನೇಕ ವ್ಯಾಧಿಗಳು ಇರ್ಬೋದು. ಕರ್ತನ್ ಹೇಳಿರುವಂಥ ಏನಂತಂದರೆ, ಈ ಭೂಮಿಯನ್ನು ನೀನು ವಶಪಡಿಸಿಕೊ ಎಂಬುದಾಗಿ. ಹಾಗಾದರೆ ನೀನೇನು ಮಾಡು ಇವತ್ತು? ಭೂಮಿ, ಈ ಒಂದು ಭೂಮಿ ಅಂತಂದರೆ ಈ ದೇಹ, ಈ ಶರೀರ ಏನಂತಂದರೆ ಮಣ್ಣಿಗೆ ಹೋಗುವಂಥದ್ದು ಅಲ್ವಾ? ಈ ಶರೀರ ಮಣ್ಣಾಗಿದೆ, ಮಣ್ಣಿಗೆ ಹೋಗುವಂಥದ್ದು ಭೂಮಿ. ಹಾಗಾದರೆ ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಇದರ ಮೇಲೆ ಬರುವಂಥ ಎಲ್ಲ ಶೋಧನೆಗಳನ್ನು ಜಯಿಸುವಂಥವರಾಗಿ ನೀವಿರಬೇಕು. ನೀವು ಹೇಳ್ಬೇಕು, ಯೇಸುವಿನ ನಾಮದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ, ನನ್ನಲ್ಲಿ ಯಾವ ಅನಾರೋಗ್ಯವೂ ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಯಾವ ಬಾಧೆಗಳು ನನ್ನನ್ನು ಬಾಧಿಸಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನಾನು ಹೊಸ ಸೃಷ್ಟಿ ಆಗಿದ್ದೇನೆ ಎಂಬುದಾಗಿ. ನೀವು ಭಯಪಡಬೇಡ್ರಿ, ಯಾಕಂದರೆ ನೀವು ರಾಜವಂಶಸ್ಥರಾಗಿದ್ದೀರಾ. ನಮಗೆ ಗೊತ್ತಿಲ್ಲ ನಾವು ಯಾರು ಎಂಬುದಾಗಿ. ಅದಕ್ಕೆ ನಾವೇನು ಮಾಡ್ತಿದ್ದೇವೆ ಅಂತಂದರೆ ಸಾಧಾರಣವಾಗಿ ನಮ್ಮನ್ನು ನೋಡ್ಕೊಳ್ತಾ ಇದ್ದೇವೆ. ಹೊಸ ಸೃಷ್ಟಿ ಅದೇನಂತಂದರೆ ಮಾನವ ಕುಲದಿಂದ ಬಂದಿಲ್ಲ, ದೇವರ ಕುಲದಿಂದ ಬಂದಂಥದ್ದಾಗಿದೆ. ದೇವರಿಂದ ಹುಟ್ಟಿರುವಂಥದ್ದಲ್ಲ. ಏನು ಮಾಡ್ತಂತಂದರೆ ಈ ಲೋಕವನ್ನು ಜಯಿಸುವಂಥದ್ದಾಗಿದೆ. ಆಮೇಲೆ ಯಾಕೆಂದರೆ ನಿಮ್ಮ ದೇವರು ಈ ಲೋಕವನ್ನು ಜಯಿಸಿದ್ದಾನೆ. ಆದರೆ ಕರ್ತನು ಹೇಳ್ತಾನೆ ಶಿಷ್ಯರಿಗೆ ಕಳಿಸುವಾಗ, ನೀವು ಲೋಕದೊಳಗೆ ಹೋಗ್ರಿ, ಲೋಕದಲ್ಲಿ ಬಹಳ ಸಂತೋಷ ಇದೆ ಅಂತ ಹೇಳಿದ್ರ? ಇಲ್ಲ, ಲೋಕದಲ್ಲಿ ಸಂಕಟ ಉಂಟು, ಆದಾಗ್ಯೂ ನಾನು ಏನಾಗಿದ್ದೇನೆ, ಲೋಕವನ್ನು ಜಯಿಸಿದ್ದೇನೆ. ಇವತ್ತು ಸಂಕಟ ಇದೆ, ಆದರೂ ಭಯಪಡಬೇಡ್ರಿ, ನೀವು ರಾಜವಂಶಸ್ಥರು, ಅದರಿಂದ ನೀವು ಯುದ್ಧ ಮಾಡಿ ಗೆಲ್ಲುವಂಥವರಾಗಿದ್ದೀರಾ, ನೀವು ಜಯವನ್ನು ಹೊಂದುವಂಥವರಾಗಿರ್ತೀರಾ, ನೀವು ನಾಶವಾಗದ ಬೀಜದಿಂದ ನೀವು ಹುಟ್ಟಿದವರಾಗಿದ್ದೀರಾ. ಕರ್ತನ ಉದ್ದೇಶ ನಿಮ್ಮ ಮೇಲೆ ಇದೆ, ನಿಮ್ಮ ಮೇಲೆ ಒಂದು ಆಳ್ವಿಕೆ ಇದೆ. ನೀವು ಆತ್ಮದಲ್ಲಿ ನೀವು ಹೊಸದಾಗಿ ಹುಟ್ಟಿದವರಾಗಿದ್ದೀರಾ. ನಿಮ್ಮ ಆತ್ಮ ಹೊಸದಾಗಿ ಹುಟ್ಟಿದಂಥ ಆತ್ಮವಾಗಿದೆ. ನೀವು ಯುದ್ಧಗಳು ಬರುವಾಗ ಧೈರ್ಯವಾಗಿ ನೀವು ಫೇಸ್ ಮಾಡಿರಿ. ಏನಂತಂದರೆ, ನಾನು ರಾಜವಂಶಸ್ಥಳಾಗಿದ್ದೇನೆ, ಅದಕ್ಕೆ ನನಗೆ ಯುದ್ಧ ಇಷ್ಟೊಂದು ಹೋರಾಟ, ಅದಕ್ಕೆ ನನಗೆ ಯುದ್ಧ ಬರ್ತಾ ಇದೆ, ನಾನು ಜಯಿಸೇ ಜಯಿಸ್ತೇನೆ. ಸ್ವಾಮಿಗೆ ಹೇಳ್ರಿ, ಸ್ವಾಮಿ ಈ ಲೋಕದಲ್ಲಿ ನಾನು ಜಯಿಸೇ ನಾನು ನಿನ್ನ ಹತ್ರ ಬರ್ತೇನೆಪ್ಪ, ಸೋತು ಹೋಗಿ ಬರಲ್ಲ. ಯಾವ ಸಂಗತಿಯಲ್ಲಿ ಸೋತು ಹೋಗ್ಬೇಡ್ರಿ, ಮರಣದ ಹಾಸಿಗೆಯಲ್ಲಿರುವಾಗಲೂ ಸೋತು ಹೋಗ್ಬೇಡ್ರಿ. ಯಾಕಂದರೆ ಮರಣವನ್ನೇ ಇಲ್ಲದಂತೆ ಕರ್ತನು ಮಾಡಿದ್ದಾನೆ. ಮರಣವು ಏನಾಯಿತು ಕಲ್ವಾರಿ ಶಿಲುಬೆಯಲ್ಲಿ? ಅದು ಸಂಪೂರ್ಣವಾಗಿ ನಾಶ ಮಾಡಲ್ಪಡ್ತು. ಮರಣವು ನುಂಗಿಯೇ ಹೋಯಿತು. ಮರಣ ಹೋಗಿ ಏನಾಯಿತು? ಜೀವ ನಮಗೆ ಕಲ್ವಾರಿ ಶಿಲುಬೆಯಲ್ಲಿ ಕರ್ತನು ಕೊಟ್ಟಿದ್ದಾನೆ. ಮರಣಾವಸ್ಥೆಯಲ್ಲಿ ನಾವು ಇರುವಾಗಲೂ ನಾವು ಏನು ಮಾಡಬಾರ್ದು ಅಂತಂದರೆ ನಾವು ಸೋತು ಹೋಗಬಾರ್ದು. ಅಲ್ಲಿಯೂ ನಾವು ಗೆಲುವನ್ನು ಕಾಣುವಂಥವರಾಗಿ ನಾವು ಇರಬೇಕು. ನೀವು ರಾಜವಂಶಸ್ಥರಾಗಿದ್ದೀರಾ, ನೀವು ಮರೆತು ಹೋಗಬೇಡ್ರಿ, ನೀವು ಆಳ್ವಿಕೆ ಮಾಡಲಿಕ್ಕಾಗಿ ಕರೆಯಲ್ಪಟ್ಟಿದ್ದೀರ. ಸನ್ನಿವೇಶಗಳು ಹೇಗೇ ಇರ್ಬೋದು, ಆದರೆ ಒಂದು ಮಾತ್ರ ನಿಜ, ನೀವು ರಾಜರುಗಳಾಗಿದ್ದೀರ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೆನ್.